ಮೊಬೈಲ್ ಅಲ್ಲಿ ಏನೆಲ್ಲ ನೋಡಿದೆ ಒಂದು ಕತೆ ಹಾ ಒಂದು ಚೈನಾ ಚೈನ ಯಾವ ಚೈನ ಅದು ಅದು ಈಗ ತಿಂತಾರೆ ಚೈನದವರ ಅದು ಹಾ ಚೈನದವರು ಏನೆಲ್ಲ ತಿಂತಾರೆ ಒಂದು ಮೊಟ್ಟೆ ಮೊಟ್ಟೆ ಅದನ್ನು ಇದರಲ್ಲಿ ಲಿಂಗಿ ಬಿಡ್ತಾರೆ ಒಂದು ಇಷ್ಟೇ ಚಮಚ ಇದೆ ಹ್ಮ್ ಅವರೆಲ್ಲ ಹಾಕೊಂಡಿರ್ತಾರೆ ಅಜ್ಜಿ ಮತ್ತೆ ಕಾಗೆ ಅಜ್ಜಿ ಒಬ್ಬ ಬಡವಿಡ್ತಾರೆ ಅಪ್ಪು ಅಜ್ಜವಾಗ ಸತ್ತೋಗ್ತಾರೆ ಅಜ್ಜಿ ಸತ್ತೋಗ ಕಾಗೆ ಬಂದು ಕಾಗೆ ಜೀವ ಆ ಅಜ್ಜಿಗೆ ಹಾಕುದು ಕಾಗೆ ಸತ್ತೋದ గంటే ఇష్ట గంట మొబైల్ ఇక్కడ మొబైల్ అంటే గంటే బీళ్దల్ ಇಷ್ಟು ಗಂಟೆಗೆ ಹೋಗಲಿಕ್ಕೆ ಆದರೆ ನೋಡಿಲ್ಲ ಆದರೆ ಅಮ್ಮ ಮೊದಲಿಟ್ಕೊಂಡಿದ್ದು ನಾನೀಗ ಅಮ್ಮ ನಾನು ಎರಡು ಜನ ನೋಡುವುದು ಅವಾಗಪ್ಪ ಇಲ್ಲವೋ ಬರಲಿಲ್ಲ ಬಡಲ್ಲಿ ಹಾಂ ಅಷ್ಟೇ ಹ್ಞೂ ಮತ್ತೆ ಮತ್ತೆ ಅದು ಸಹ ಹಾಗೆ ನಾನು ಅಷ್ಟೇ ಅಷ್ಟೇ ನೋಡಿದ ಮತ್ತೆ ಅಕ್ಷರ ಏನು ಈಗ ಈಗಾಗೋದು ಯಾವೆರಡು ಮೊಬೈ ಬೆರಳಲ್ಲಿ ಮೊಬೈಲ್ ಒತ್ತದು ತೋರಿಸು ನನಗೆ ಅದು ಒಂದೇ ಮೊಬೈಲಲ್ಲಿ ಸರಿ ತೋರಿಸು ಅದು ಒಂದೇ ಮೊಬೈಲಲ್ಲಿ ಒತ್ತದ ಹೇಗೆ ಒತ್ತದು ಮೊಬೈಲನ್ನು ಹೇಗೆ ಒತ್ತುದು ಹಾಂ ಸರಿ ತೋರಿಸು ಹಾಂ ಮತ್ತೆ ಆ ಒಂದು ಬೆರಳಲ್ಲಿ ಒತ್ತಿದ್ರೆ ಎಲ್ಲ ಬರ್ತದ ಹಾಂ ಟೀಚರ್ ಇಲ್ಲಿ ಐದು ಬೆರಳು ಇಟ್ಕೊಂಡು ಎಲ್ಲ ಹೇಳ್ತಾರಲ್ಲ ಅದೇನು ಬರುವುದಿಲ್ಲ ಟೀಚರ್ ಐದು ಬೆರಳು ಇಟ್ಕೊಂಡು ಹೇಳ್ತಾರಲ್ಲ ಅದೇನು ಬರುವುದಿಲ್ಲ ಟೀಚರ್ ಹೇಳಿದ ಅರ್ಥ ಆಗೋದಿಲ್ವಾ ಹಾ ಆಗ್ತದಲ್ವ ಟೀಚರ್ ಬರ್ದದ್ದು ಸರಿ ಆಗಲಿಲ್ವ ಬೋರ್ಡಲ್ಲಿ ಹಾಂ ಆಗಿದೆ ಅಲ್ವಾ ಮತ್ತೇನದು ಅದೀಗ ನೀನು ಮೊಬೈಲ್ ಇದು ಇದೊಂದೇ ಬೆರಳು ಉಪಯೋಗಿಸಿದಲ್ವಾ ಬರೆಯುವಾಗ ಮೂರು ಬೆರಳನ್ನು ಉಪಯೋಗಿಸ್ತೀಯಲ್ಲ ಆಗ ಅಕ್ಷರ ಚಂದ ಬರಬೇಕಲ್ವಾ ಮೂರು ಬೆ ಒಂದು ಬೆರಳಲ್ಲಿ ಮೊಬೈಲಲ್ಲಿ ಒತ್ತುವಾಗ ಅಷ್ಟೆಲ್ಲ ಬರುವಾಗ ಇನ್ನು ಮೂರು ಬೆರಳಲ್ಲಿ ಅಕ್ಷರ ಪೆನ್ಸಿಲ್ ಹಿಡಿದು ಅಕ್ಷರ ಬರೆಯುವಾಗಷ್ಟು ಚಂದ ಬರಬೇಕಲ್ಲ ಅದೇನಾಗಿ